ನಮಸ್ಕಾರ ವೀಕ್ಷಕರ, ಪಬ್ಲಿಕ್ ನ್ಯೂಸ್ ಸಿಕ್ಸ್ಗೆ ಸ್ವಾಗತ. ಇಂದು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕು ಜಿಲ್ಲಾ ಪಂಚಾಯಿತಿ ವಿಜಯಪುರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಜಲಜೀವನ ಮಿಷನ್ ಯೋಜನೆಯಡಿಯಲ್ಲಿ ತಾಳಿಕೋಟೆ ತಾಲೂಕಿನ ತುರುಕನಗೇರಿ ಗ್ರಾಮದಲ್ಲಿ ಮನೆ ಮನೆಗೆ ನಳ ಸಂಪರ್ಕಿಸುವ ಯೋಜನೆ ಕಾಮಗಾರಿ ಭೂಮಿ ಪೂಜೆ ಸಮಾರಂಭ. ಭೂಮಿ ಪೂಜೆ ನೆರವೇರಿಸುವವರು ಸನ್ಮಾನ್ಯ ಶ್ರೀ ಭೀಮನಗೌಡ ರಾಜುಗೌಡ ಬ ಪಾಟೀಲ್, ಜನಪ್ರಿಯ ಶಾಸಕರು, ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರ ಇವರ ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದರು.
ಆಯ್ತು.
ಈ ಕಡೆ ನೋಡಂಗೆ.
ಸರ್ಕಾರದಾಗ ತಮಗೆಲ್ಲ ಗುರ್ತಿದ್ದ ದುಡ್ಡೇ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರೇ ಗೋಳ್ ತಡ್ಕೊಳಕತ್ತಾರ. ಯಾಕ ಈಗಿತ್ತಿನ ಐದು ಗ್ಯಾರಂಟಿ ಸಂಬಂಧ ಅವು ಗ್ಯಾರಂಟಿನೂ ಅಂಥ ಪರಿ ಸಕ್ಸಸ್ ಇಲ್ಲ. ಒಂದು ಒಬ್ರಿಗೆ ಎರಡು ಸಾವಿರ ಬತ್ತಂದ್ರೆ ಮುಂದಿನ ತಿಂಗಳು ಬಂದಿರಲ್ಲ. ಆದ್ರೆ ಸರ್ಕಾರದಲ್ಲಿ ದುಡ್ಡು ಇರ್ಲಾರ್ದಕ್ಕೆ ಬರಗಾಲ ಬಿದ್ದ ಸಂಬಂಧ ಎಲ್ಲ ರೈತರಿಗೂ ಸಹಿತ ಈಗ ನೋವು ಸಂಗತಿ ಏನಪ್ಪ, ಬರಗಾಲ ಬಂದೈತಿ, ಬೆಳೆ ಹಾನಿ ಆಗೈತಿ, ಯಾವ ಬೆಳೆ ಇಲ್ಲ, ಹಾಕಿದ ಲಾಗೋಡ್ ಬರಾಕತ್ತಿಲ್ಲ, ಹಿಂಗಾಗಿ ಎಲ್ಲರೂ ತೊಂದ್ರೆ ಒಳಗದಾರ. ಅದೇ ರೀತಿ ಆ ಬರಗಾಲ ನನಗೂ ಬಂದೈತಂದ್ರೆ ತಪ್ಪು ಇಂಥದ್ರಾಗ ನಾ ಶಾಸಕಾಗೀನಿ. ಅದಕ್ಕೆ ದಯವಿಟ್ಟು ನಿಮ್ದೆಲ್ಲ ಸಹಕಾರ ಸಹಾಯ ಇರಲಿ, ನಾನು ನಿಮ್ಮವನೇ ಇದೀನಿ.
ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಮತ್ತು ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳೇ ಮತ್ತು ನಮ್ಮ ಇಲ್ಲ ಸುತ್ತಮುತ್ತಿನ ಊರಿನ ಮತ್ತು ಪ್ರಮುಖರೇ, ಕಾರ್ಯಕರ್ತರೇ, ಅಣ್ಣ ತಮ್ಮಂದಿರೇ ಮತ್ತು ರೈತರೇ, ಇವತ್ತು ಯಾಕಂತಂದ್ರೆ ಜಿ ಜಿ ಎಮ್ ಕಾರ್ಯಕ್ರಮ ಇವತ್ತು ಹೆಂಗೆ ನಡೀತದ ಅಂತಂದ್ರೆ ವಿಜೃಂಭಣೆಯಿಂದ ನಡೆದದ. ಇದನ್ನೇ ಸಕ್ಸಸ್ ಆಯ್ತಪ್ಪ ಅಂತಂದ್ರೆ ಅವ್ರಿಗೆ ನಾವು ಕಾಂಟ್ರಾಕ್ಟರ್ ಅವ್ರಿಗೆ ಬೇಡ್ಕೋತೀವಿ, ಇದನ್ನ ಕೆಲಸ ಹ್ಯಾಂಗೆ ಮಾಡಬೇಕು, ಏನು ಮಾಡಬೇಕು, ಎಷ್ಟು ಸರಿಯಾಗಿ ಪ್ರಮಾಣದಲ್ಲಿ ಮಾಡ್ಬೇಕಂತಕ್ಕಂಥದ್ದು ಒಂದು ವಿಷಯನ ನಾ ಇಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ. ಯಾಕಂತಂದ್ರೆ ಈ ಕೆಲಸಗಳು ಈ ಸದ್ಯ ಹಿಂದಿನ ಶಾಸಕರು ರಗಡು ಮಂದಿ ಬಂದು ಹೋಗ್ಯಾರ, ಎಲ್ಲ ಮಂದಿ ಆಗ್ಯಾರ. ಆದರೂ ನಮ್ಮ ಈ ಶಾಸಕರು ಈ ಸವತ್ತಿನ ದಿವಸ ಆರಿಸಿ ಬಂದಾರಪ್ಪ ಅಂತಂದ್ರೆ ಈಗ ಅವ್ರು ಅಂತಕ್ಕಂಥ ಮಾತನ್ನೊಂದು ಒಂದು ಖರೆ ಅದ. ಯಾಕಂತಂದ್ರೆ ಗೌರ್ಮೆಂಟಲ್ಲಿ ಈಗ ಈಗ ಸಾಕಷ್ಟು ಅನುದಾನದಲ್ಲಿ ಬರ್ತಕ್ಕಂಥದ್ದು ಒಂದು ಇದರಲ್ಲಿ ಅಷ್ಟರೊಳಗೆ ನಾ ಏನದ ನಾವು ಬೇಡಿಕೆಗಳು ಇಟ್ಟಂಥ ಕೆಲಸಕ್ಕೆ ಸ್ಪಂದಿಸಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ.